ಕರೆಕ್ಟಾಗಿ ಹೇಳಿದ್ರಿ ನೀವು. ನನಗೆ ಗೊತ್ತೇ ಇಲ್ಲ ಇದು ಇವ್ರು ಅನೌನ್ಸ್ ಮಾಡ್ತಾರೆ ಅಂತ. ನನಗೆ ಇಲ್ಲಿ ಬರೋರ್ಗೂ ಗೊತ್ತಿರಲಿಲ್ಲ ಡಿಸೆಂಬರ್ ಅದಿಲ್ಲ, ಬರ್ತಾನೆ ಇರಲಿಲ್ಲ.
ಹೌದಾ?
ಪ್ರಿಯಾಂಕ್ ಅವ್ರಿಗೆ ಹೇಳೋದೇ ಬೇಡ ನೋಡಿ, ಹೊರಗೆ ಬಂದು ಎಲ್ಲಾರನ್ನೂ ಕಂಫರ್ಟಬಲ್ ಝೋನಲ್ಲಿ ಇಟ್ಟು ಮನೇಲಿ ಮಾತ್ರ ಭಯದ ವಾತಾವರಣ. Such A great artist. ನಾನು ನೆಕ್ಸ್ಟ್ ಕಲ್ತ್ಕೊಬೇಕು ಅದು ಹೆಂಗಮ್ಮ ಫ್ರೀ ಅಟ್ಮಾಸ್ಫಿಯರ್ ಹೆಂಗದು, ಇಲ್ಲ ಒಂದು ಸಿನಿಮಾನೇ ಮನೇಲೇ ಸ್ಟಾರ್ಟ್ ಮಾಡಬೇಕು ಫ್ರೀಯಾಗಿ. ಇದು ಲಿಫ್ಟ್ ಮೇಲಿರೋವಂಥ ಒಂದು ಕತೆ ಅಂತ ಅಲ್ವಾ? ಲಿಫ್ಟ್ ಏನು ಮಾಡುತ್ತೆ ಹೇಳಿ? ಮೇಲೆ ಕೆಳಗೆ, ಕೆಳಗೆ ಮೇಲೆ, ಮೇಲೆ ಕೆಳಗೆ ಓಡಾಡ್ತಾನೆ ಇರುತ್ತೆ. ಲೈಫು ಹಂಗೆ ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ, ಕೆಳಗೆ ಹೋಗುತ್ತೆ, ಮೇಲೆ ಬರುತ್ತೆ. ಅದಕ್ಕೆ ಲೈಫ್ ಬ್ಯೂಟಿಫುಲ್ ಅನ್ನೋದು. ಮೇಲೆ ಇದ್ರೂ ಚೆನ್ನಾಗಿರಲ್ಲ, ಕೆಳಗೆ ಇದ್ರೂ ಚೆನ್ನಾಗಿರಲ್ಲ, ಕರೆಕ್ಟ್ ತಾನೆ? ನನಗನ್ಸಿದ್ದು ನಾನು ಹೇಳಿದ್ದೀನಿ, I don't know. But ನಿಜವಾಗ್ಲೂ ಒಂದು ಯಂಗ್ಸ್ಟರ್ ಟೀಮ್ ಆಗಲಿ ಪೃಥ್ವಿ ಬಗ್ಗೆ ಮಾತಾಡೋದೇ ಬೇಡ, ಅದ್ಭುತವಾದ ನಟ ಇವರು ನಿಜವಾಗ್ಲೂ. ಫಸ್ಟ್ ಸಿನಿಮಾನೇ ನಾವೆಲ್ಲ ಬೋಲ್ಡ್ ಔಟ್ ಆಗ್ಬಿಟ್ಟಿದ್ವಿ ನೋಡೋಕ್ಕೆ. ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ ಅಷ್ಟು ಅದ್ಭುತವಾಗಿ ಮಾಡ್ತೀವಿ ಅಂದ್ರೆ ವಂಡರ್ಫುಲ್. ತುಂಬ ಬ್ರೈಟ್ ಫ್ಯೂಚರ್ ಇದೆ, ಒಳ್ಳೇದಾಗಲಿ. ಡೈರೆಕ್ಟರ್ ನಿಮಗೂ ಅಷ್ಟೇ, wish you all the best. Priyank ಅವ್ರಿಗೆ ಹೇಳೋದೇ ಬೇಡ ನೋಡಿ, ಹೊರಗೆ ಬಂದು ಎಲ್ಲರನ್ನೂ ಕಂಫರ್ಟಬಲ್ ಝೋನಲ್ಲಿ ಇಟ್ಟು ಮನೇಲಿ ಮಾತ್ರ ಭಯದ ವಾತಾವರಣ. Such A great artist. ನಾನು ನೆಕ್ಸ್ಟ್ ಕಲ್ತ್ಕೊಬೇಕು ಅದು ಹೆಂಗಮ್ಮ ಫ್ರೀ ಅಟ್ಮಾಸ್ಫಿಯರ್ ಹೆಂಗದು, ಇಲ್ಲ ಒಂದು ಸಿನಿಮಾನೇ ಮನೇಲೇ ಸ್ಟಾರ್ಟ್ ಮಾಡಬೇಕು ಫ್ರೀಯಾಗಿ. ಆ್ಯಂಡ್ ನಿರಂಜನ್ ಇವರೆಲ್ಲ ನೋಡಿ ನೆಕ್ಸ್ಟ್ ಫ್ಯೂಚರ್ ಆಫ್ ಇಂಡಸ್ಟ್ರಿ. ಹಾಂ, ಎಲ್ಲರಿಗೂ ಒಳ್ಳೇದಾಗಲಿ, wish you all the best.
ಸಾಕು.
ಉಪ್ಪಿ ಸರ್, ಇವಾಗ ಏನ್ ಗಿಫ್ಟ್ ಕೊಟ್ರಿ ಪ್ರಿಯಾಂಕಾ ಅವ್ರಿಗೆ?
ನನ್ನ you I release ಆಗೋರ್ಗೆ ಯಾವುದೂ ಗಿಫ್ಟ್ ಇಲ್ಲ
ಸರ್, ನಿಮ್ಮ ಆ, ಈಗ ನಾವು ಯಾವತ್ತೂ ನಿಮ್ದು ವಾರ್ ನಡೀತಿದೆ ಅಂತ ನೋಡಿರ್ಲಿಲ್ಲ. ಇವಾಗ ಕಾಯ್ಬೇಕಾಗುತ್ತೆ. ಒಂದೇ ತಿಂಗಳು ಪ್ರಿಯಾಂಕಾ ಉಪೇಂದ್ರ ಮತ್ತೆ ಉಪೇಂದ್ರ ಅವ್ರ ಮಧ್ಯೆ ವಾರ್, ಥಿಯೇಟರ್ ವಾರ್ ಅಂತ. ಯಾಕಂದ್ರೆ ಡಿಸೆಂಬರ್ ತರ್ಟೀನ್ತ್ ಅವ್ರು ಬರ್ತಿದ್ದಾರೆ, ಟ್ವೆಂಟಿಯತ್. ನೀವು ನಿಮಗೆ ಕಾಂಪಿಟೇಷನ್ ಮನೇಲೆ.
ನೋಡಿ, ಪಕ್ಕದಲ್ಲೇ ಕರೆಕ್ಟಾಗಿ ಹೇಳಿದ್ರಿ ನೀವು. ನನಗೆ ಗೊತ್ತೇ ಇಲ್ಲ ಇದು ಇವ್ರು ಅನೌನ್ಸ್ ಮಾಡ್ತಾರೆ ಅಂತ. ನನಗೆ ಇಲ್ಲಿ ಬರೋರ್ಗೂ ಗೊತ್ತಿರಲಿಲ್ಲ ಡಿಸೆಂಬರ್ ಅದಿಲ್ಲ, ಬರ್ತಾನೆ ಇರಲಿಲ್ಲ.
ಹೌದಾ? ಫೋರ್ಟೀನ್ ನಮ್ಮ ಮದುವೆ anniversary, so it's okay, we'll work it. ಸಾಕು ನಿಮ್ಮ.
ಬನ್ನಿ ಸಾಬು, ನೀವು ಇಂಗ್ಲೀಷಲ್ಲೇ ಮಾತಾಡಿ ಪರವಾಗಿಲ್ಲ, ಇಲ್ಲ ಮಲಯಾಳಮಲ್ಲಿ ಮಾತಾಡಿ ಪರವಾಗಿಲ್ಲ.
No problem. It's okay.